ಹಾಗೆ ಸುತ್ತ ಕಣ್ಣಾಯಿಸಿ ನೀವು, ಫುಲ್ಲು ನೀರು, ಬ್ಯಾಕ್ಗ್ರೌಂಡಲ್ಲಿ ಒಂದು ಬೆಟ್ಟ, ಸಖತ್ತಾಗಿದೆ ಮಾತ್ರ ಇಲ್ಲಿ. ಇವಾಗ ನೀರು ಒಂದು ಮೀಡಿಯಮ್ ಆಗಿದೆ, ಜಾಸ್ತಿ ಏನಾದರೂ ಆದರೆ ಈ ಕಡೆಯಿಂದ ಅಲ್ಲಿಗೆ ಬಿಟ್ಬಿಡ್ತಾರೆ. ಆಲ್ರೆಡಿ ಇವಾಗ ಅಲ್ಲೆಲ್ಲ ಜನಗಳು ಎಂಜಾಯ್ ಮಾಡ್ತವ್ರೆ. ಇಲ್ಲಿ ಕೆಳಗಂಟನೂ ಗಾಡಿಗಳು ತಂದಿದ್ದಾರೆ. ನನ್ನ ಗಾಡಿ ನೋಡಿ ಅಲ್ಲಿ ಮೇಲ್ ನಿಲ್ಸಿದ್ದೀನಿ, ಮೇಲ್ ನಿಲ್ಸ್ಬಿಟ್ಟು ಹಂಗೆ ಮೆಟ್ಲಿಂದ ಹಿಂಗೆ ಇಳ್ಕೊಂಡು ಇವಾಗ ಡ್ಯಾಮ್ ಕಡೆ ಹೋಗ್ತಾ ಇದ್ದೀವಿ. ಇಷ್ಟ್ ದಿನ ಬೋನಲ್ಲಿ ಹಾಕಿರೋ ಇಲಿ ತರ ಆಗ್ಬಿಟ್ಟಿತ್ತು ನಮ್ ಜೀವನ. ಇವಾಗ ಒಂದ್ ಸ್ವಲ್ಪ ರಿಲೀಫ್ ಸಿಕ್ಕಿದೆ. ಇಲಿನ ಬೋನಲ್ಲಿ ಹಾಕಕ್ಕೆ ಒಬ್ಬ ಮನುಷ್ಯ ಬೇಕಲ್ವಾ, ಆ ಮನುಷ್ಯ ಯಾರು ಇರ್ಲಿಲ್ಲ. ಆದ್ರೂ ನಮ್ ಮೈಂಡ್ ಒಳಗೆ ನಾವು ಬೋನಲ್ಲಿ ಹಾಕ್ದಂಗೆ ಫೀಲ್ ಆಗ್ತಿತ್ತು. ಇವಾಗ ಸ್ವಲ್ಪ ರಿಲೀಫ್ ಆಗಿದೆ. ಈ ಮೈಂಡು ಒಳ್ಳೇದಕ್ಕಿಂತ ಕೆಟ್ಟದನ್ನೇ ಜಾಸ್ತಿ ಅಬ್ಸರ್ವ್ ಮಾಡುತ್ತೆ. ನಮ್ ಕೆಟ್ಟದ್ ಏನೇ ಆಗದೆ ಹೋದ್ರುನು ಕೆಟ್ಟದನ್ನ ಕೆದ್ಗಿ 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 ನೋವು ಬರೋ ತರ ಮಾಡ್ಕೊಳ್ಳುತ್ತೆ ಈ ಮೈಂಡು. ಆ ನೋವು ಅಂದ್ರೆ ಮೈಂಡಿಗೆ ತುಂಬಾ ಇಷ್ಟ ಅಂತ ಅನ್ಸುತ್ತೆ. ಆ ಮೈಂಡ್ನ ನಾವು ನಮ್ ಕಂಟ್ರೋಲಲ್ಲಿ ಹಿಡ್ದಿಕ್ಕೊಬೇಕು. ಅದಕ್ಕೆ ಏನ್ ಮಾಡ್ಬೇಕು ಅಂದ್ರೆ,
ಧೂಮಪಾನ, ಮದ್ಯಪಾನ ಆರೋಗ್ಯಕ್ಕೆ ಹಾನಿಕರ. ಅತಿಯಾಗಿ ಯೋಚಿಸುವುದು ಮಾನಸಿಕ ಆರೋಗ್ಯಕ್ಕೆ ಹಾನಿಕರ. ಇದಕ್ಕೆಲ್ಲ ಖಚಿತ ಪರಿಹಾರ ಧ್ಯಾನ.
ನಮಸ್ಕಾರ ಶಿವ ಅಡ್ಬಿದೆ, ಎಲ್ಲರೂ ಹೇಗಿದ್ದೀರಾ? ನಾನಂತೂ ಸಕ್ಕದಾಗಿದ್ದೀನಿ, ಮತ್ತೆ ನೀವು ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡಿದ್ದೀನಿ. ನಾವಿವತ್ತು ಬಂದಿರುವಂಥ ಪ್ಲೇಸ್ ಬಂದ್ಬಿಟ್ಟು ಇಗ್ಗಲೂರು ಡ್ಯಾಮ್ ಅಂತ. ಈ ಡ್ಯಾಮು ಆಲ್ಮೋಸ್ಟ್ ತುಂಬಾ ಜನಕ್ಕೆ ಯಾರಿಗಂದ್ರೆ ಯಾರಿಗೂ ಗೊತ್ತಿಲ್ಲ. ಯಾಕಂದ್ರೆ ಇದು ಬೆಂಗಳೂರಿಂದ ಎಂಬತ್ತೈದು ಕಿಲೋಮೀಟರ್ ಇದೆ. ಈ ಡ್ಯಾಮ್ಗೆ ನೀವೇನಾದ್ರೂ ಬರ್ಬೇಕಂದ್ರೆ ಪೂರ್ತಿ ಹಳ್ಳಿಗಳನ್ನ ದಾಟ್ಕೊಂಡು ಬರ್ಬೇಕಾಗತ್ತೆ. ಮಳೆ ಬಂದ್ಬಿಟ್ರೆ ಅಂತೂ ಹಬ್ಬ ಹಬ್ಬನೇ, ಇಲ್ಲೆಲ್ಲ ನಿಂತ್ಕೊಳಕ್ ಆಗೋದೇ ಇಲ್ಲ. ಈ ಪೋರ್ಷನ್ ಎಲ್ಲ ನೀವು ನೋಡ್ತಾ ಇದ್ದೀರಲ್ಲ, ಇಲ್ಲೆಲ್ಲ ನಿಂತ್ಕೊಳಕ್ ಚಾನ್ಸೇ ಇಲ್ಲ ಅಂತ ಅನ್ಕೊಳ್ಳಿ. ಇಲ್ಲೆಲ್ಲ ಪೂರ್ತಿ ನೀರು ತುಂಬ್ಕೊಬಿಡುತ್ತೆ. ಆಲ್ರೆಡಿ ನೋಡಿ ಎಲ್ಲ ಫಿಶ್ ಹಿಡಿತವ್ರೆ. ಇದಂತೂ ತುಂಬಾ ದೊಡ್ಡ ಡ್ಯಾಮು. ಇಲ್ಲಿ ನೀರು ಜಾಸ್ತಿ ಸಂಗ್ರಹಣೆ ಆಗುತ್ತಲ್ಲ, ಆದ್ರಿಂದ ಫಿಶ್ಗಳು ದೊಡ್ಡ ದೊಡ್ಡ ಫಿಶ್ ಸಿಗ್ಬೋದು, ಹೇಳಕ್ಕಾಗಲ್ಲ. ತಿಮ್ಸಾ ಅನ್ನೋ ಒಂದು ನದಿಗೆ ಈ ಡ್ಯಾಮ್ನ ಕಟ್ಟಿದ್ದಾರೆ. ಇಲ್ಲಿ ಹಿಂದ್ಗಡೆ ಎಲ್ಲ ಕಾಣ್ತಿರೋದು ನಿಮ್ಗೆ ಇದೆಲ್ಲ ಗೇಟ್ಗಳು. ಆ ಕಡೆ ಏನಾದ್ರೂ ನೀರ್ ಜಾಸ್ತಿ ಆಗ್ಬಿಟ್ರೆ ಆ ನೀರನ್ನ ಈ ಗೇಟಿನ ಓಪನ್ ಮಾಡ್ಬಿಟ್ಟು ಹಿಂಗೆ ಬಿಟ್ಬಿಡ್ತಾರೆ. ಅವಾಗ ನೀರ್ ಪೂರ್ತಿ ಹರ್ಕೊಂಡ್ ಹೊಂಟೋಗ್ಬಿಡುತ್ತೆ. ಅಲ್ಲಿಗೆ ಹೆಂಗ್ ಹೋದ್ರು ಗುರು ಅವರು? ಹೋಗಕ್ ಜಾಗ ಇದೆಯಾ? ಅಲ್ಲಿ ನೋಡಿ, ಇಲ್ಲೊಂದ್ ಸ್ವಲ್ಪ ಬಿಟ್ಟಿದ್ದಾರೆ ಅನ್ಸುತ್ತೆ. ಅಲ್ಲಿ ಬಿಟ್ಟಿದ್ದಾರೆ, ಬನ್ನಿ ತೋರಿಸ್ತೀನಿ. ಎಲ್ಲ ಚಡ್ಡಿ ಎಲ್ಲ ಹಾಕ್ಬಿಟ್ಟವ್ರಲ್ಲ ಇಲ್ಲಿ. ಛೇ ಛೇ ಛೇ, ಈ ಜೋಡಿಯಾಗಿ ಬಂದು ಚಡ್ಡಿನೆಲ್ಲ ಇಲ್ಲೇ ಹಾಕ್ಬಿಟ್ಟು ಹೊಂಟೋಗ್ಬಿಟ್ಟವ್ರೆ. ಆರಾಮಾಗಿ ಹಿಂದ್ಗಡೆ ಫ್ಯಾಮಿಲಿ ಎಲ್ಲ ಆಟ ಆಡ್ತವ್ರೆ. ಅದೊಂದೇ ಫ್ಯಾಮಿಲಿ ನಾನು ಇವಾಗ ನೋಡಿದ್ದು. ಇಲ್ಲಿ ನಾವು ಆಟ ಆಡ್ಬೋದು, ಸುಮ್ಮನೆ ಇವಾಗ ಬೇಡ ಅಂತ ಹೇಳ್ಬಿಟ್ಟು ಇವಾಗ ಇನ್ನೂ ಒಂದು ಡ್ಯಾಮ್ಗೆ ಹೋಗ್ಬೇಕು ನಾವು. ಇನ್ನೊಂದು ಡ್ಯಾಮ್ಗೆ ಹೋಗೋಣ. ಬಿಸಿಲಂತೂ ಸಖತ್ ಜಾಸ್ತಿ ಆಗ್ಬಿಟ್ಟಿದೆ, ಮೂವತ್ತ್ಮೂರು ಡಿಗ್ರಿ ಇದೆ.
ಅಲ್ಲಿಗೆ ಹೋಗೋಣ ಅನ್ಕೊಂಡೆ, ಅದು ಹೆಂಗೆ ಹೋಗೋರು ಅವರು, ಸ್ವಲ್ಪ ರಿಸ್ಕ್ ಇದೆ, ಆದ್ರಿಂದ ಹೋಗೋದು ಬೇಡ ಅಲ್ಲಿ. ಈ ಜಾಗ ಸ್ವಲ್ಪ ಗಲೀಜಾಗ್ಬಿಟ್ಟಿದೆ. ಇವಾಗ ಹೊಸ ನೀರು ಏನಾದರೂ ಬಂದರೆ ಆರಾಮಾಗಿ ಆಟ ಆಡ್ಕೊಂಡು ಹೋಗ್ಬೋದು. ಇಲ್ಲೆಲ್ಲ ನೀವೇನು ನೋಡ್ತಿದ್ದೀರಾ, ಇದೆಲ್ಲ ಗಿಡ ಬೆಳ್ಕೊಂಡಿರೋ ಥರ ಇದೆಯಲ್ಲ, ಆದರೆ ಇದು ಯಾವುದು ಗಿಡ ಅಲ್ಲ. ಮೇಲ್ಮೇಲ್ ಮಾತ್ರ ಗಿಡ ಇರ್ತವೆ, ಹೂಗಳಿರ್ತವೆ. ಒಳಗಡೆ ಕಾಲಿಟ್ರೆ ಫುಲ್ ಆಳ ಇರುತ್ತೆ. ಸ್ವಲ್ಪ ಕೇರ್ಫುಲ್ ಆಗಿರ್ಬೇಕು ಇಂಥ ಜಾಗದಲ್ಲೆಲ್ಲ ಬಂದಾಗ. ಇವಾಗ ಇನ್ನೂ ಒಂದು ಡ್ಯಾಮ್ಗೆ ಹೋಗ್ತಾ ಇದ್ದೀವಿ ನಾವು. ಇಲ್ಲಿಂದ ಮೂವತ್ತೇಳು ಕಿಲೋಮೀಟರ್ ಇದೆ. ನೀವು ಏನಾದರೂ ಈ ಡ್ಯಾಮಿಗೆ ಬರ್ಬೇಕಂತ ಅನ್ಕೊಂಡಿದ್ರೆ ನೀವು ಈ ಡ್ಯಾಮಿಗೆ ಬರ್ಬೇಕಂತ ಏನೋ ಬರೋ ಅವಶ್ಯಕತೆ ಇಲ್ಲ. ನೀವು ಕಬ್ಬಾಳಮ್ಮ ದೇವಸ್ಥಾನಕ್ಕೆ ಬರ್ತೀರಲ್ಲ, ಕಬ್ಬಾಳಮ್ಮ ದೇವಸ್ಥಾನಕ್ಕೆ ಬಂದಾಗ ಅಲ್ಲಿಂದ ಒಂದು ಇಪ್ಪತ್ತು ಕಿಲೋಮೀಟರ್ ಟ್ರಾವೆಲ್ ಮಾಡ್ಕೊಬಂದ್ರೆ ಈ ಡ್ಯಾಮ್ ನಿಮಗೆ ಸಿಗುತ್ತೆ. ಹಂಗೆ ಡ್ಯಾಮ್ನ ವ್ಯೂ ನೋಡಿಕೊಂಡು ಅಥವಾ ನೀರು ಚೆನ್ನಾಗಿದ್ದಾಗ ನೀರಿನಲ್ಲಿ ಸ್ವಲ್ಪ ಆಟ ಆಡ್ಕೊಂಡು ಆರಾಮಾಗಿ ಇವಾಗ ಹೋಗ್ಬೋದು. ಟೈಮ್ ಇವಾಗ ಬಂದ್ಬಿಟ್ಟು ಮೂರು ಐವತ್ತೈದು ಆಗ್ತಿದೆ. ಇನ್ನೂ ಊಟ ಮಾಡಿಲ್ಲ ಗುರು ನಾನು, ಹೊಟ್ಟೆ ಹಸಿತಿದೆ. ಅದಕ್ಕೇನೆ ಏನೋ ಮಿಸ್ ಹೊಡಿತಿದೆಯಲ್ಲ ಅಂತ ಅನ್ಕೊಂಡೆ, ನೋಡಿದ್ರೆ ಊಟ ಮಾಡಿಲ್ಲ. ಇನ್ನ ಊಟ ಮಾಡ್ಕೋಬೇಕು ಹೋಗೋ ದಾರಿಯಲ್ಲಿ ಎಲ್ಲಾದ್ರೂ. ಇವಾಗ ಬನ್ನಿ, ಐವತ್ತಾರು ನಿಮಿಷ. ಇವಾಗ ಹೋಗುವಂತ ಡ್ಯಾಮ್ ಬಂದ್ಬಿಟ್ಟು ರಾಮನಗರ ಹತ್ರ ಹತ್ರ ಇರೋದು. ಇವಾಗ ರಾಮನಗರ ಹತ್ರ ಹೋಗ್ಬೇಕು ನಾವು. ಇನ್ನೊಂದು ಡ್ಯಾಮ್ಗೆ ಹೋಗುವಂತ ರೋಡಲ್ಲಿ ಇದೊಂದು ಏನೋ ವಿಚಿತ್ರವಾಗಿ ಕಾಣಿಸ್ತು. ಅದೇ ಕೆರೆಯ ನೀರನ್ನು ಕೆರೆಗೆ ಚೆಲ್ಲಿ ಅಂತಾರಲ್ಲ, ಇದೇ ಅನ್ಸುತ್ತೆ ಮೋಸ್ಟ್ಲಿ. ಏನು ದೊಡ್ಡ ಪೈಪ್ ಹಾಕ್ಬಿಟ್ಟು ಹಾಕೋರಲ್ಲ ಯಜಮಾನ್ರೆ, ಏನಿದು ಏನಿದು ಏನಕ್ಕೆ ಹಿಂಗೆ ಹಾಕಿರೋದು? ಏನು ಫೋರ್ಸಾಗಿ ಹರ್ಕೊಂಡು ಹೋಗ್ತಿದೀಯ? ಈ ಪೈಪ್ ನೀವು ನೋಡ್ತಿದ್ದೀರಲ್ಲ, ನಾವು ಇಗ್ಗಲೂರು ಡ್ಯಾಮ್ಗೆ ಹೋಗ್ಬಿಟ್ಟು ಬಂದ್ವಲ್ಲ, ಆ ಡ್ಯಾಮಿಂದ ಈ ಪೈಪ್ನ ಕನೆಕ್ಷನ್ ಬಂದಿದೆಯಂತೆ. ಈ ಪೈಪು ಚನ್ನಪಟ್ಟಣ ಗಂಟ ಹೋಗುತ್ತಂತೆ. ಹಿಂಗೆ ಈ ಚನ್ನಪಟ್ಟಣ ಗಂಟ ಹೋಗೋ ರೂಟಲ್ಲಿ ಯಾವ್ಯಾವ ಹಳ್ಳಿಗಳಿದೆಯಲ್ಲ ಆ ಎಲ್ಲ ಹಳ್ಳಿಗಳಿಗೂ ಈ ಥರ ಪೈಪ್ ಮಾಡಿಬಿಟ್ಟು ಅಲ್ಲಿ ಕೆರೆ ಇರುತ್ತಲ್ಲ, ಕೆರೆಯಲ್ಲಿ ನೀರುಗಳು ಸ್ವಲ್ಪ ಕಡಿಮೆ ಆದಾಗ ಆವಾಗ ಅಲ್ಲಿ ಅಲ್ಲಿ ಡ್ಯಾಮಲ್ಲಿ ನೀರು ಶೇಖರಣೆ ಆಗಿರುತ್ತಲ್ಲ, ಆ ನೀರನ್ನ ತಗೊಬಂದು ಕೆರೆಗೆ ಬಿಡೋದಂತೆ. ಏನು ಫೋರ್ಸಾಗಿ ಹೋಗ್ತಿದೆ ನೋಡು ಗುರು, ಇದು ಕೇಳಿಸ್ತಿದ್ಯಾ? ಸಖತ್ ಫೋರ್ಸಾಗಿ ಹೋಗ್ತಿದೆ, ತುಂಬ ಗಾಳಿ ಇದೆ, ಕೈ ಇಟ್ಟರೆ ಹಂಗೆ ಹಾರ್ಕೊ ಹೊಂಟೋಗ್ಬಿಡ್ತೀವಿ ಅಲ್ಲಿ. ಫುಲ್ ಅಂಡರ್ಗ್ರೌಂಡಿಂದ ಮಾಡಿದ್ದಾರೆ ಅನ್ಸುತ್ತೆ ಪೈಪ್ಗಳು. ಇಲ್ಲೊಂದು ಪೈಪು ಮತ್ತೆ ಊರಿನ ಮೇಲ್ಬೀದಿ ಅಂತಿದೆಯಂತೆ, ಅಲ್ಲೊಂದು ಪೈಪ್ ಇದೆಯಂತೆ. ನೀರು ಇಲ್ಲಿಗೆ ಹೊಡಿತೈತೆ. ಸಖತ್ತಾಗಿದೆ ಮಾತ್ರ ಇಲ್ಲಿ, ಒಂಥರ ಚೆನ್ನಾಗಿದೆ. ಬನ್ನಿ ಇವಾಗ ಕಣ್ವ ಡ್ಯಾಮ್ ಕಡೆ ಹೋಗೋಣ. ಅಲ್ಲಿಂದ ಇನ್ನೂ ಒಂದು ಸ್ವಲ್ಪ ದೂರ ನಾನು ಟ್ರಾವೆಲ್ ಮಾಡ್ಕೊಂಡು ಹಂಗೆ ಬಂದೆ. ಇಲ್ಲೊಂದು ಕೆರೆ ಇದೆ ನೋಡಿ. ಈ ಕೆರೆಗೇನೋ ಆ ಥರ ಪೈಪ್ ಹಾಕಿಲ್ಲ, ಹಾಕಿದ್ರೆ ಅದು ಎಲ್ಲೋ ದೂರ ಹಾಕಿರ್ತಾರೆ ಅನ್ಸುತ್ತೆ ಮೋಸ್ಟ್ಲಿ. ನಾವು ನೋಡಿದ್ವಲ್ಲ ಆ ಡ್ಯಾಮು, ಆ ಡ್ಯಾಮಿಂದ ಚನ್ನಪಟ್ಟಣ ಗಂಟ ಹೋಗುವಂಥ ಎಲ್ಲ ಹಳ್ಳಿಗಳಿಗೂ ಈ ಥರ ಕೆರೆ ಇರುತ್ತಲ್ಲ, ಊರಿಗೊಂದು ಕೆರೆ ಅಂತ, ಆ ಕೆರೆಯಲ್ಲಿ ನೀರು ಕಡಿಮೆ ಆದಾಗ ಆ ಪೈಪಿಂದ ಆ ನೀರು ಸಪ್ಲೈ ಆಗುತ್ತಂತೆ ನೋಡಿ.
ಏನು ತಲೆ ಓಡಿಸೋರೆ ಅಲ್ವಾ. ಇದೇ ರೋಡಲ್ಲಿ ಸ್ಟ್ರೈಟಾಗಿ ನಾವು ಬಂದ್ವಿ. ಇಲ್ಲಿಂದ ಗೂಗಲ್ ಮ್ಯಾಪ್ಸಲ್ಲಿ ರೈಟಿಗೆ ತಗೊಳಕ್ಕೆ ತೋರಿಸುತ್ತೆ. ರೈಟಿಗೆ ಒಂದು ಎರಡು ಕಿಲೋಮೀಟ್ರು ಅಥವಾ ಎರಡೂವರೆ ಮೂರು ಕಿಲೋಮೀಟ್ರು ನಾವೇನಾದರೂ ಹೋದರೆ ನಮಗೆ ಕಣ್ವ ಡ್ಯಾಮ್ ಸಿಗುತ್ತೆ ಅಂತ ತೋರಿಸುತ್ತೆ. ಆದರೆ ಇದು ತಪ್ಪು ದಾರಿ, ನಾವು ಹಿಂಗೆ ಸ್ಟ್ರೈಟ್ ಬಂದು ಹಿಂಗೆ ಹೋಗ್ಬಿಡ್ಬೇಕು. ಬೇಕಾದ್ರೆ ನೋಡಿ ಗೂಗಲ್ ಮ್ಯಾಪ್ಸಲ್ಲಿ ಇನ್ನೂ ಹಂಗೆ ತೋರಿಸ್ತೈತೆ. ಇಲ್ಲಿ ನೋಡಿ, ನಾನು ಆಲ್ರೆಡಿ ಬಂದ್ಬಿಟ್ಟಿದ್ದೀನಿ. ನಾನು ಮುಂದೆ ಹ್ಞೂ ಮುಂದೆ ಬಂದಿದ್ದೀನಿ. ಇಲ್ಲಿ ಬಂದ್ಬಿಟ್ಟು ಕಟ್ ಮಾಡ್ಕೊಳ್ಳಿ ಅಂತ ತೋರಿಸ್ತಿದೆ. ಕಟ್ ಮಾಡ್ಕೊಂಡು ಮತ್ತೆ ಹಿಂಗೆ ಹೋಗಿ ಅಂತ ತೋರಿಸ್ತಿದೆ. ಆದರೆ ಇದು ತಪ್ಪು. ಕಣ್ವ ಜಲಾಶಯ ರಸ್ತೆ ಅಂತ ಇಲ್ಲೇ ಹಾಕಿದ್ದಾರೆ. ಹಿಂಗೆ ಒಂದು ಸ್ವಲ್ಪ ದೂರ ಹೋದರೆ ನಮಗೆ ಕಣ್ವ ಜಲಾಶಯ ಸಿಗುತ್ತೆ. ಬನ್ನಿ ಹೋಗೋಣ. ಗೂಗಲ್ ಮ್ಯಾಪ್ಸು ಮೋಸ ಮಾಡ್ಬಿಡುತ್ತೆ ನಮಗೆ ಜಾಸ್ತಿ. ಪ್ರತಿ ಸಲ ಗೂಗಲ್ ಮ್ಯಾಪ್ಸ್ನ ನಂಬಾರ್ದು. ಆ ಡ್ಯಾಮಿಂದ ನಾವು ಬರ್ಬೇಕಾದ್ರೆ ನಮ್ಗೆ ಒಂದು ಚೂರು ನಮ್ಗೆಲ್ಲೂ ಊಟ ಸಿಕ್ಕಿಲ್ಲ. ಯಾಕಂದರೆ ಹಳ್ಳಿಗಳ ಮೇಲೆ ನಾವು ಬಂದಿದ್ದು, ಆದ್ರಿಂದ ಹೋಟ್ಲ್ ಯಾವುದು ಸಿಕ್ಕಿಲ್ಲ. ತುಂಬ ಹೊಟ್ಟೆ ಹಸ್ಕೊಬಿಟ್ಟಿದ್ದೀನಿ ನಾನಂತೂ. ಆಲ್ಮೋಸ್ಟ್ ಕಣ್ವ ಜಲಾಶಯಕ್ಕೆ ನಾವು ಬಂದ್ಬಿಟ್ವಿ. ಇಲ್ಲಿಂದ ಸ್ವಲ್ಪ ದೂರ ಹೋಗ್ಬಿಟ್ಟು ಅಲ್ಲಿ ಗೇಟ್ ಇದೆ ಅಂತ, ದೊಡ್ಡ ಗೇಟು. ಆ ಗೇಟಿಂದ ಒಳಗಡೆ ಹೋದ್ರೆ ನಮಗೆ ಅಸ್ಲಿ ವ್ಯೂ ಪಾಯಿಂಟ್ ಕಾಣಿಸುತ್ತೆ. ಆ ಹೋಗೋಕ್ಕಿಂತ ಮುಂಚೆನೆ ನಮಗೊಂದೊಂದು ಚಿಕ್ಕ ಅಂಗಡಿ ಇದೆ. ಈ ಅಂಗಡಿಯಲ್ಲಿ ನಾವು ಇವಾಗ ಚಿರುಮುರಿ ತಿಂತಾ ಇದೀವಿ. ನಮ್ಮ ಪುಣ್ಯಕ್ಕೆ ಇದಾದ್ರೂ ಸಿಗ್ತಿದೆ. ಇದು ಇಲ್ಲ ಅಂದಿದ್ರೆ ಫುಲ್ ಸುಸ್ತಾಗ್ಬಿಡ್ತಿದ್ವಿ ಅನ್ಕೊಳ್ಳಿ. ಚಿರುಮುರಿ ಇಪ್ಪತ್ತು ರೂಪಾಯಿ ಅಂತೆ, ಬೆಸ್ಟ್ ರೇಟಲ್ಲಿ ಮಾಡ್ತಾರೆ. ಅಣ್ಣ ನಿಮ್ಮ ಹೆಸರು ಅಣ್ಣ?
ಹೆಸರು ಪ್ರಸನ್ನ ಕುಮಾರ.
ಪ್ರಸನ್ನ ಕುಮಾರ. ಇದೇ ಊರಾ ನೀವು?
ದೇವರು.
ಈ ಟೂರಿಸ್ಟ್ ಬರ್ತಾ ಇರ್ತಾರೆ ಜನ ಇಲ್ಲಿ?
ಟೂರಿಸ್ಟು ಸ್ವಲ್ಪ ಭಾನುವಾರ ಇನ್ನೂ ಏನು ಇಂಪ್ರೂವ್ ಮಾಡಲಿವಲ್ಲ, ಸ್ವಲ್ಪ ಎಲ್ಲ ಇಂಪ್ರೂವ್ ಆಗಬೇಕು.
ಹಾಂ ಹಾಂ ಹಾಂ
ಅದಕ್ಕೋಸ್ಕರದಿಂದ ಸ್ವಲ್ಪ ಕಮ್ಮಿ, ಸ್ವಲ್ಪ ಪರವಾಗಿಲ್ಲ, ಪರವಾಗಿ ಸುಮಾರು ಬರ್ತಾ ಇದ್ದಾರೆ.
ಹಾಂ ಪರವಾಗಿಲ್ಲ, ಜನಗಳು ಬರ್ತಾ ಇರ್ತಾರೆ, ಬರ್ತಾರಲ್ಲ.
ಹ್ಞೂ ಇನ್ನೂ ಬೋಟಿಂಗ್ ಎಲ್ಲ ಮಾಡ್ತಾ ಇದ್ದಾರೆ.
ಹೊಟ್ಟೆ ಹಸ್ದೋಗ್ಬಿಟ್ಟಿದ್ದು ನನಗಂತೂ. ಈ ಚಿರುಮುರಿ ಸದ್ಯಕ್ಕೆ ಸಿಕ್ತು ನಮಗೆ, ಪಾಲಿಗೆ ಸಿಕ್ಕಿದೆ ಪಂಚಾಮೃತ. ಚೆನ್ನಾಗಿದೆ.
ಹೋಗಿದ್ರ ಒಳಗಡೆ ಹೋಗ್ತೀರಾ?
ಹಾಂ ಹೋಗ್ತೀನಿ ಹೋಗ್ತೀನಿ.
ನೋಡ, ಗೇಟ್ ಓಪನ್ ಮಾಡಿದ್ರೆ ಹೋಗಿ ಬರ್ಬೋದು.
ಹ್ಞೂ
ಇದೇ ಇಲ್ವೇನೋ ತೆಗಿತಾ ಯಾರು ಇಲ್ವೇನೋ
ಇಲ್ಲಾಂದ್ರೆ ಅಲ್ಲಿ ಮಣ್ ರೋಡ್ ಇತ್ತಲ್ಲ ಅಲ್ಲಿ.
ಎಲ್ಲಿ?
ಇವಾಗ ತಾನೇ ಚಿರುಮುರಿ ತಿಂದು ಮುಗ್ಸಾಯ್ತು. ಸದ್ಯ ಇವಾಗ ತೃಪ್ತಿ ಆಯ್ತಪ್ಪ ನನಗಂತೂ. ತುಂಬಾ ಹೊಟ್ಟೆ ಹಸ್ದೋಗಿತ್ತು. ಈ ಕೆರೆಯಲ್ಲಿ ಮೀನ್ ಹಿಡ್ದಿದ್ದಾರೆ ಇವಾಗ. ಹಿಡಿದ್ಬಿಟ್ಟು ಅಣ್ಣವರು ಬಂದಿದ್ದಾರೆ. ಮೀನ್ಗಳನ್ನ ನೋಡೋಣ ಬನ್ನಿ. ದೊಡ್ಡ ದೊಡ್ಡ ಮೀನೇ ಸಿಕ್ಕಿದೆ ಗುರು ಇಲ್ಲಿ. ಹಾ ಚೀಲದಲ್ಲಿ ಹಿಡ್ದವ್ರೆ. ಎಷ್ಟು? ಎರಡು ಎರಡೇ ಮೀನಾ? ಎರಡು ಮೀನು ಒಂದು ಏಡಿ. ಇನ್ನ ಬದುಕೈತಿದು ನೋಡಿ. ಚಿಕ್ಕ ಚಿಕ್ಕ ಮೀನೆಲ್ಲ ಇದೆ, ಪರವಾಗಿಲ್ಲ ಇದು ಮೀನು. ಇದನ್ನು ಚಿಕ್ಕದಿದೆ ನೋಡಿ.
ಅಯ್ಯೋ ಅಯ್ಯೋ, ಇನ್ನ ಬದುಕೈತೆ ಗುರು ಇದು, <laughs> ಒದ್ದಾಡ್ತೈತೆ ಹಂಗೆ. ಇನ್ನೊಂದು ಏಡಿ ಇದೆ ನೋಡಿ ಅಣ್ಣ. ಏಡಿ ಬದುಕೈತಾ? ಹಾ, ಕಚ್ಕಿಚ್ಬಿಟ್ರೆ
ಏನಿಲ್ಲ.
ಕಚ್ಬಿಟ್ರೆ ಓ ಹೋ ಓ, ಇದು ಕಟ್ ಮಾಡ್ಬಿಟ್ಟಿದ್ದೀರಾ?
ಚುಚ್ಚಲ್ಲ ಅದು,
ಹಾಂ, ಕಟ್ ಮಾಡಿದ್ದೀವಿ.
ಹಾಂ, ಈ ಕಡೆ ಈ ಕಡೆ ಕಟ್.
ಇಲ್ಲ, ಒಂದ್ಸಲನೇ.
ಒಂದ್ ಸೈಡ್ ಕಟ್ ಮಾಡಿ ಸಾಕಲ್ಲ, ಏನ್ ಚುಚ್ಚಲ್ಲ.
ಓ ಹಂಗೆ. ಹ್ಞೂ ಹ್ಞೂ ಓ ಹಂಗೆ.
ಎರಡು ಸೈಡ್ ಇದ್ರೆ ಮಾತ್ರ ಚುಚ್ಚದ ಅಷ್ಟೇ ಅದು.
ಮತ್ತೆ ಒಂದೇನ ಏಡಿ ಸಿಕ್ಕಿದ್ದಣ್ಣ?
ಹಾಂ, ಒಂದೇ ಆಯಿತು.
ಏನು ಬಾಟ್ಲಲ್ಲಿ ಹಿಡ್ದಿದ್ದೀರಾ?
ಹಾಂ, ಈ ಬಾಟಲ್ನಲ್ಲಿ.
ಕಾರಣ ಅದು
ಓಹೋ, ಒಳ್ಳೆ ಕಲಾವಿದ್ರಣ್ಣ ನೀವು. ಹ್ಞೂ, ಒಳ್ಳೆ.
ಗಾಣನ ಹಾಕಿ ಹಸಿದು ಒಳಗಡೆಗೆ.
ಹ್ಞೂ, ಹಂಗೆ ಎಸ್ಬಿಟ್ಟು ಹಿಡಿಯೋದು.
ಹ್ಞೂ,
ಎಷ್ಟು ಗಂಟೆಗೆ ಬಂದ್ರಣ್ಣ ನೀವು?
ಒಂದು ಗಂಟೆಗೆ.
ಒಂದು ಗಂಟೆಗೆ ಬಂದ್ರಿ. ಇವಾಗ ಟೈಮ್ ಎಷ್ಟಾಗೈತೆ? ಐದು ಗಂಟೆ, ಐದು ಮುಕ್ಕಾಲು. ಅಂದರೆ ಐದು ಮುಕ್ಕಾಲು ಅವ್ರಿಗೆ ಎಷ್ಟು? ಮೂರೇ ಮೀನಾ?
ಆರು ಮೀನು ಐತೆ.
ಆರು ಮೀನು, ಆರು ಮೀನು ಒಂದು ಏಡಿ.
ಹ್ಞೂ.
ಓ, ಚಿಕ್ಕ ಮೀನೆಲ್ಲ. ಈ ಜಾತಿ ಗೊತ್ತಾ, ಮೀನಿನ ಜಾತಿ?
ಜಿಲೇಬಿ
ಇಲ್ಲ ಸರ್, ನಾನು ಇವರು
ಅಷ್ಟೊಂದು ಗೊತ್ತಿಲ್ಲ.
ಜಿಲೇಬಿ ಜಿಲೇಬಿ
ಎಲ್ಲ ಜಿಲೇಬಿ.
ಜಿಲೇಬಿನಾ? ಮುಳ್ಳು ಜಾಸ್ತಿ.
ಜಿಲೇಬಿ
ಹಾಂ ಹಾಂ ಹಾಂ. ಇಲ್ಲೊಂದು ಚಿಕ್ಕದೊಂದು ಐತೆ. ಚಿಕ್ಕ ಚಿಕ್ಕವೇ ಜಾಸ್ತಿ ಸಿಕ್ಕವ್ರಲ್ಲ.
ಎಲ್ಲ ಎಲ್ಲ ಜಿಲೇಬಿನೇ.
ಹ್ಞೂ.
ಹ್ಞೂ. ಡ್ಯಾಮ್ನ ವ್ಯೂ ನಿಮಗೆ ಹಿಂಗೆ ಕಾಣಿಸುತ್ತೆ ನೋಡಿ. ಏನು ದೊಡ್ಡದು ನೋಡಿ. ಓ, ಇಲ್ಲೂ ಮೀನು ಹಿಡಿತವ್ರು ನೋಡಿ ಕಲಾವಿದರು. ಅಲ್ಲಿ ಆಲ್ರೆಡಿ ಮೀನು ಹಿಡ್ಕೊಂಡು ಹೋದ್ರು, ಇಲ್ಲೊಂದು ಸ್ವಲ್ಪ ಮೀನು ಹಿಡಿತವ್ರೆ. ಅಲ್ಲಿ ಮೋಸ್ಟ್ಲಿ ಅಲ್ಲಿ ತೆಪ್ಪ ಅನ್ಸುತ್ತೆ ಅದು. ಅಲ್ಲಿ ನಿಮಗೆ ಕಾಣಿಸ್ತಾ ಇರಲ್ಲ ಕರೆಕ್ಟಾಗಿ ನೋಡಿ, ಆ ತೆಪ್ಪ ಅನ್ಸುತ್ತೆ. ನೀವಿಲ್ಲಿ ನೋಡ್ತಿದ್ದೀರಲ್ಲ ಈ ಡ್ಯಾಮು, ಈ ಡ್ಯಾಮ್ನ ನೀರು ಬಂದ್ಬಿಟ್ಟು ನಾವು ಹೋಗಿದ್ವಲ್ಲ ಮುಂಚೆ, ಆ ಡ್ಯಾಮಿಂದ ಈ ಡ್ಯಾಮ್ಗೆ ನೀರು ಬರುತ್ತಂತೆ. ಮಳೆಗಾಲದಲ್ಲಿ ನೀರಿನ ಲೆವೆಲು ಜಾಸ್ತಿ ಆಗ್ಬಿಡುತ್ತಲ್ಲ, ಆವಾಗ ಈ ಡ್ಯಾಮಿಂದ ನೀರು ಮತ್ತೆ ಆ ಡ್ಯಾಮಿಗೆ ಹೋಗುತ್ತಂತೆ. ಅಲ್ಲಿಂದ ಸೀದಾ ಕಾವೇರಿ ನದಿಗೆ ಹೋಗಿ ಸೇರ್ಕೊಳ್ಳುತ್ತೆ. ಈ ಡ್ಯಾಮ್ನ ಗೇಟ್ಗಳು ನೋಡಿ ಯಾವ ಥರ ಇದಾವೆ ಅಂತ. ಇದಕ್ಕಿಂತ ಜಾಸ್ತಿ ತುಂಬಿಕೊಳ್ಳುತ್ತೆ. ಅಲ್ಲಿ ನಿಮಗೆ ಕಾಣಿಸ್ತಿದೆಯಲ್ಲ, ಅದು ಅಳತೆ ಮಾಡೋದು, ನೀರು ಎಷ್ಟು ಬಂದಿದೆ ಅಂತ ಹೇಳ್ಬಿಟ್ಟು ಅಳತೆ ಮಾಡೋದು. ಅದಿಷ್ಟು ಲಿಮಿಟ್ ಅಂತ ಇರುತ್ತೆ. ಆ ಲಿಮಿಟ್ ಆಗಿದ ತಕ್ಷಣನೇ ಹಿಂಗೆ ಬಿಟ್ಬಿಡ್ತಾರೆ ನೀರನ್ನ. ಇವಾಗ ಸದ್ಯಕ್ಕೆ ನೀರಿನ ಲೆವೆಲ್ ಕಡಿಮೆ ಇದೆ, ಬೇಸಿಗೆ ಅಲ್ವಾ, ಅದರಿಂದ. ಮಳೆಗಾಲದಲ್ಲಾದರೆ ಓಪನ್ ಮಾಡಿ ಹಂಗೆ ಬಿಟ್ಬಿಡ್ತಾರೆ. ಇಲ್ಲೊಂದು ಸ್ವಲ್ಪ ಹೋಗಕ್ಕೆ ದಾರಿ ಅಂತ ಮಾಡ್ಕೊಂಡಿದ್ದಾರೆ ಈ ಡ್ಯಾಮ್ನ ನೀರನ್ನ ನೋಡ್ಕೊಳಕ್ಕೆ. ಓ, ಇಲ್ಲೂ ಗೇಟ್ಗಳಿದಾವ. ಸುಮಾರು ದಿನದಿಂದ ನೀರು ಬಿಟ್ಟಿಲ್ಲ ಅನ್ಸತ್ತೆ ಇಲ್ಲಿ. ಅದಕ್ಕೆ ಗಿಡ ಪಡ ಎಲ್ಲ ಒಣಗೋಗೈತೆ. ಎಲ್ಲಿದ್ದಾರೆ? ಇಲ್ಲೂ ಸೇಮ್ ಹಂಗೆ ಇದೆ ನೋಡಿ. ಓ, ಇಲ್ಲಿ ಬಿಟ್ಟಿದ ತಕ್ಷಣ ಅಲ್ಲೇನೋ ಸೇತುವೆ ತರ ಮಾಡ್ತವ್ರೆ ಅನ್ಸುತ್ತೆ. ಹಂಗಿಂದ ಹೋಗಕ್ಕೆ ಏನೋ ಸೇತುವೆ ಮಾಡ್ತವ್ರೆ ಅನ್ಸುತ್ತೆ. ಈ ಡ್ಯಾಮ್ನ ವ್ಯೂ ಪಾಯಿಂಟು ಇನ್ನ ಒಂದಿದೆಯಂತೆ, ಅಲ್ಲಿಗೆ ಇವಾಗ ಹೋಗೋಣ. ನಾವು ನೋಡಿದ್ವಿ ಒಂದು ವ್ಯೂ ಪಾಯಿಂಟು, ಇನ್ನ ಒಂದು ವ್ಯೂ ಪಾಯಿಂಟ್ ಇದೆ. ಆ ವ್ಯೂ ಪಾಯಿಂಟ್ಗೆ ಇವಾಗ ಹೋಗೋಣ ಬನ್ನಿ. ಹಿಂಗ್ ಹೋಗ್ಬೋದು ನಾವು ನೋಡಿ. ಮೈನ್ ವ್ಯೂ ಪಾಯಿಂಟು ಹೀಗೆ ಅಂತ ಹೇಳ್ಬಿಟ್ಟು ಒಂದು ಬೋರ್ಡ್ ಹಾಕಿದ್ದಾರೆ, ನಿಮಗೆ ತೋರಿಸ್ತೀನಿ ರೀ.
ಬೋರ್ಡ್ ಹಾಕಿದ್ದಾರೆ, ದಾರಿನೂ ಹಾಕಿದ್ದಾರೆ, ಕ್ಲೋಸ್ ಮಾಡಿಬಿಟ್ಟಿದ್ದಾರೆ. ಇವಾಗ ಅದು ಓಪನ್ ಇಲ್ಲ ಅನ್ಸುತ್ತೆ. ಇಲ್ಲಿ ಬೋರ್ಡ್ ಹಾಕಿದ್ದಾರೆ ನೋಡಿ, ಕಣ್ವ ಜಲಾಶಯಕ್ಕೆ ಸುಸ್ವಾಗತ, ಕಣ್ವ ಪರಿವೀಕ್ಷಣಾ ಮಂದಿರ ಅಂತ. ಈ ಕಡೆ ಒಂದು ದಾರಿ ಹಾಕಿದ್ದಾರೆ, ಆದರೆ ಅಲ್ಲಿ ಹೋಗೋಕ್ಕೆ ಕ್ಲೋಸ್ ಮಾಡಿಬಿಟ್ಟಿದ್ದಾರೆ. ಈ ರೋಡಲ್ಲಿ ಹೋದ್ರೆ ನಮ್ಗೆ ಇನ್ನೊಂದು ವ್ಯೂ ಪಾಯಿಂಟ್ ಕಾಣಿಸುತ್ತೆ. ಬನ್ನಿ, ಅಲ್ಲಿ ಜನ ಇದ್ದಾರಂತೆ. ಈ ಒಂದು ಕೆರೆಯಲ್ಲಿ ಬೋಟಿಂಗ್ ಇನ್ನ ಸ್ಟಾರ್ಟ್ ಆಗುತ್ತೆ, ಇನ್ನೊಂದು ಆರು ತಿಂಗಳಲ್ಲಿ ಬೋಟಿಂಗ್ ಸ್ಟಾರ್ಟ್ ಆಗುತ್ತಂತೆ. ಅದಕ್ಕೆ ಬೋಟ್ನ ತಂದು ನಿಲ್ಸಿದ್ದಾರೆ. ಹೊಸ ಹೊಸ ಬೋಟ್ ಇನ್ನ ಇದು ಟೈರ್ ಹಾಕ್ಬಿಟ್ಟವ್ರಲ್ಲ, ಹ್ಞೂ ಟೈರ್ ಹಾಕಿ ಅಡಿಗೆ ನಿಲ್ಸಿದ್ದಾರೆ. ಇಲ್ಲೊಂದು ಬೋಟ್ ಇದೆ, ಮತ್ತೆ ಅಲ್ಲೊಂದು ಇರಬೇಕು ಮೋಸ್ಟ್ಲಿ. ಆರು ತಿಂಗಳಿಂದ ಇಲ್ಲಿ ಶಾಸಕರು ಬಂದು ಎಲ್ಲ ಬೋಟಿಂಗ್ ವ್ಯವಸ್ಥೆ ಎಲ್ಲ ಮಾಡಿದ್ರಂತೆ. ಅದು ಆರ್ಡ್ರ್ ಬರಬೇಕಂತೆ, ಕೋರ್ಟಿಂದ ಆರ್ಡ್ರ್ ಬಂದಿದ ತಕ್ಷಣ ಎಲ್ಲ ಓಪನ್ ಮಾಡಿಬಿಟ್ಟು ಇಲ್ಲಿ ಸ್ಟಾರ್ಟ್ ಮಾಡೋದೇ ಬೋಟಿನ. ಇವಾಗ ನೋಡಿ, ಆವಾಗಲೇ ಹೊಸ ಬೋಟು, ಹೊಸ ಹೊಸ ಬೋಟ್ ಇದು. ಅಲ್ಲೊಂದು ಬೋಟ್ ಇದೆ, ಮತ್ತೆ ಇಲ್ಲೊಂದು ಬೋಟು, ಎರಡು ಬೋಟ್ಗಳಿದಾವೆ. ಈ ಬ್ರಿಡ್ಜ್ನ ನೋಡಿ, ದಾರ ಕಟ್ಟಿ ಟೈಟಾಗಿ ಕಟ್ಬಿಟ್ಟಿದ್ದಾರೆ ಅನ್ಸುತ್ತೆ. ಇದು ಡ್ರಮ್ ಬೇರೆ ಹಾಕಿದ್ದಾರೆ ನೋಡಿ, ಡ್ರಮ್ಮು ಇಲ್ಲಿ, ಇಲ್ಲೊಂದು ಸಪೋರ್ಟಿಗೆ ಟೈರು ಎಲ್ಲ ಹಾಕಿದ್ದಾರೆ. ಮತ್ತೊಂದು ಈ ಡ್ಯಾಮಲ್ಲಿ ಸ್ಪೆಷಾಲಿಟಿ ಏನಂದ್ರೆ, ನಿಮಗೆ ತೋರಿಸಿದ್ನಲ್ಲ ಆ ಡ್ಯಾಮ್ನ ಗೇಟ್ಗಳು ಅಲ್ಲಿ ಕಾಣಿಸ್ತಿದ್ಯಾ? ಹಾ, ಆ ಡ್ಯಾಮ್ನ ಗೇಟ್ಗಳು ಬಂದ್ಬಿಟ್ಟು ಅದು ಆಟೋಮೆಟಿಕ್ ಅಂತ. ನೀರು ಜಾಸ್ತಿ ಆದ್ರೆ ಕೆಲವೊಂದು ಡ್ಯಾಮ್ಗಳ ಗೇಟ್ಗಳನ್ನ ಓಪನ್ ಮಾಡ್ಬಿಟ್ಟು ನೀರನ್ನ ಬಿಡ್ತಾರೆ. ಆದ್ರೆ ಇದು ಬಂದ್ಬಿಟ್ಟು ನೀರು ಜಾಸ್ತಿ ಆಗ್ತಾ ಆಗ್ತಾ ಆ ಗೇಟೇ ಓಪನ್ ಆಗ್ಬಿಡುತ್ತಂತೆ. ಹಂಗೆ ಗೇಟ್ ಓಪನ್ ಆಗಿ ನಾನು ಫಸ್ಟಿಗೆ ನಾವು ಡ್ಯಾಮ್ ತೋರಿಸಿದ್ವಲ್ಲ, ಆ ಡ್ಯಾಮಿಗೆ ಹೋಗುತ್ತಂತೆ ನೀರು. ಇವಾಗ ಟೈಮ್ ಬಂದು ಕರೆಕ್ಟಾಗಿ ಆರು ಇಪ್ಪತ್ತೊಂದು ಆಗ್ತಿದೆ ನೋಡಿ, ಆರು ಇಪ್ಪತ್ತೊಂದು ಆಗ್ತಿದೆ. ಇವಾಗ ಮನೆಗೆ ಹೋಗುವಂಥ ಸಮಯ, ಮನೆಗೆ ಹೋಗ್ಬಿಡೋಣ ಬನ್ನಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ. ಮುಂದಿನ ವಿಡಿಯೋಗಳಲ್ಲಿ ಮತ್ತಷ್ಟು ಇಂಟ್ರೆಸ್ಟಿಂಗ್ ಪ್ಲೇಸ್ಗಳೊಂದಿಗೆ ಸಿಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ. Thank you for watching. ಇದು ನೋಡಿ ನೀಲಗಿರಿ ಮರಗಳು ಯಾವ ಥರ ಇದೆ ಅಂತ.